ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರ ನೋಡಿ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರರನ್ನು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸಿಕೊಳ್ಳುವ ಪರಿ. ಸ್ನೇಹಿತರೆ, ಈ ವಾಕ್ಯದಲ್ಲಿರುವ ಸಂದೇಶದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ರೀತಿ ಪಾಲನೆ ಮಾಡೋಕ್ಕಾಗಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಏಕೆಂದರೆ ನಮ್ಮ ಬಸವಣ್ಣರವರು ಹೇಳಿದ್ದಾರೆ, ಕಳಬೇಡ ಕೊಲಬೇಡ ಅಂದರೆ ಕಳ್ತನ ಮಾಡಬೇಡ, ಕೊಲೆನೂ ಮಾಡಬೇಡ, ಮುನಿಯಬೇಡ, ಅನ್ಯರ ನೋಡಿ ಅಸಹ್ಯ ಪಡಬೇಡ ಅಂತಲೂ ಹೇಳಿದ್ದಾರೆ. ಮುನಿಯಬೇಡ ಅಂದರೆ ಕೋಪ ಮಾಡಿಕೊಳ್ಳಬಾರ್ದು, ಆಮೇಲೆ ಬೇರೆಯವ್ರ ಬಗ್ಗೆ ನೋಡಿ ಅಸಹ್ಯ ಪಡಬಾರ್ದು, ಅದರ ಜೊತೆಗೆ ತನ್ನನ್ನು ಬಣ್ಣಿಸಿಕೊಳ್ಳಲು ಬೇಡ. ಏನಂದರೆ ನಮ್ಮದು ಐತಲ್ಲ, ನಂದು ಅಷ್ಟು ನಂದು ಇಷ್ಟು ಅಂತ ಇರುತ್ತಲ್ಲ, ಅದನ್ನು ನಾವು ಬಣ್ಣಿಸಿಕೊಳ್ಬಾರ್ದು. ಇತರರನ್ನು ಅಳೆಯಲೂಬಾರ್ದು. ಇತರರನ್ನು ಅಳೆಯಲ್ಬಾರ್ದು ಅಂದರೆ ಬೇರೆಯವ್ರು ಹಂಗೆ ಹಿಂಗೆ, ಅವನ ಹಂಗೆ ಇವನ ಹಂಗೆ, ಆ ಥರ ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ಥರ ನಾವಿದ್ದರೆ ಅದೇ ನಮ್ಮ ಅಂತರಂಗದೊಳಗಿರೋದು ಶುದ್ಧಿ ಏನಿರುತ್ತದೋ ಇದು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣನವರು ಹೇಳಿದ್ದಾರೆ. ಆದರೆ ಇದರಲ್ಲಿ ನಾವು ಒಂದಲ್ಲ ಒಂದು ನಾವು ತಪ್ಪು ಮಾಡೇ ಮಾಡ್ತೀವಿ.